Mummy Daddy Fashions, exclusive readymade dresses, kids wear, ladies wear and sarees showroom. Address S N T Complex, Mini Talkies, Sat Kacheri Road, Raichur.
ಸಿಂಧನೂರು ನಗರದ ತಹಸೀಲ್ದಾರ್ ಕಚೇರಿ ಮುಂದೆ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಸಿಂಧನೂರು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೆರಿಗೆಯಾದ ನಂತರ ಮೌಸಂಬಿ ಮಂಡಲ್, ಚಂದ್ರಕಲಾ ಹಾಗೂ ರೇಣುಕಮ್ಮ ಎಂಬ ಮೂವರು ಬಾಣಂತಿ ಮಹಿಳೆಯರು ಮೃತಪಟ್ಟಿದ್ದು, ಸರಣಿ ಸಾವಿನ ಪ್ರಕರಣ ಕುರಿತು ನ್ಯಾಯಾಂಗ ತನಿಖೆಗೆ ಆದೇಶಿಸಬೇಕು ಹಾಗೂ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸಂತ್ರಸ್ತ ಕುಟುಂಬದವರಿಗೆ ನ್ಯಾಯ ಒದಗಿಸಿಕೊಡಬೇಕು ಹಾಗೂ ಅವ್ಯವಸ್ಥೆಯ ಆಗರವಾಗಿರುವ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯನ್ನು ಸರಿಪಡಿಸಿ ಬಡ ಜನರಿಗೆ ಗುಣಮಟ್ಟ ಚಿಕಿತ್ಸೆ ಉಳಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಯಿತು. ಈ ವೇಳೆ ಮೃತಪಟ್ಟ ಮಹಿಳೆಯರ ಕುಟುಂಬಸ್ಥರು ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ.
ಅವ್ ಅವ್ರು ಆಕಿಗೇನು ಮಗು ಏನಾತೋ ಏನೋ, ನಾನು ಸಿಜ್ರಿನ್ ಮಾಡ್ಸಬೇಕು, ಬೇಗ ತೋರ್ಸಬೇಕು, ನೋಡ್ರಿ ನಂಗೆ ನೋಡ್ರಿ, ಕಳಿಸ್ಬೇಡ್ರಿ, ವಾಪಸ್ ಕಳಿಸ್ಬೇಡ್ರಿ ನೀವು ಅಂತಂದಾಗ ಅವ್ರೇನೋ ಬೇಜವಾಬ್ದಾರ ಮೇಲೆ ಅಡ್ಮಿಟ್ ಮಾಡ್ಕೊಂಡಾರಿ. ಸಿಜರಿನ್ ಮಾಡಿ ಹೋಗ್ಯಾರಿ. ಆಕಿ ಹೋದ್ಮೇಲೆ ವಾಪಸ್ ತಿರುಗಿ ನೋಡೇ ಇಲ್ರಿ. ಆಮೇಲೆ ನಾವು ಊಟಕ್ಕೆ ಊಟಕ್ಕೆ ಹೋಗಿ ನೋಡಕತ್ತೀವ್ರಿ. ನಾವು ಟೈಮ್ ಆಗಿತ್ರಿ, ಊಟ ಮಾಡ್ಕೊಂಡ್ ಬಂದು ನೋಡಕತ್ತೀರಿ, ಹುಡುಗಿಗೆ ಬ್ಲಡ್ ಎಲ್ಲ ಹೋಗಕತ್ತಿತ್ರಿ ಸರ್.
मैं क्या बोली, ऑपरेशन करा तो दर्द होता है, बहुत दर्द हो रहा है। फिर उसका नौ बजे को वो बहुत चिल्ला रहा है दर्द के वास्ते। फिर वो उसका मम्मी क्या बोला, आओ देखो पेशेंट क्या कर रहा है, मेरा पेशेंट नहीं, तुम बाहर जाओ, हम देखती हूँ, ऐसा बोला। वो नर्स मोबाइल देख रहे, वो अंदर नहीं आया। फिर बाद में वो ज़्यादा सीरियस होने के बाद हम लोग क्या बोल रहे हैं, केस करेंगे। फिर वो मर जाने के बाद वो मशीन लेके उसका ऊपर ठहरा रहे सब कुछ। ठहराने के बाद ठहराने के बाद फिर वो वीडियो करके पुलिस के ऊपर भेजा, देखो हम लोग कितना ट्रीटमेंट करा, वो मरने के बाद ही करा सब भी, अभी तक सर्टिफिकेट नहीं दिया वो डेट हुआ बोल के। ये क्या बोल रहा है, रायचूर जाके डेट हुआ, रायचूर क्या बोल रहा है, यहाँ डेट हुआ, हुआ तो यहाँ ही है, हम लोग तो जानती हूँ ना।
ಆದ್ರೆ ಬರಲ್ಲ ಜೊತೆಗೆ ಯಾರು. ನಾವು ಹೋದ್ವಿ ಸರ್, ಮತ್ತೆ ಅಲ್ಲಿ ಸೀರಿಯಸ್ ಆಗುತ್ತೆ ಸರ್. ಮತ್ತೆ ಮನೆಗೆ ನೋಡ್ರಿ ಸರ್, ವಿಶೇಷವಾಗಿ ಐದಾರುಗಳು ಕರೆ ಮಾಡ್ಯಾರ ಸರ್ ಆಸ್ಪತ್ರೆ ಕಡ್ಲಿದ್ ನಮ್ಗೆ. ಯಾಕೆ ಮಾಡ್ಬೇಕು ಸರ್ ಇವ್ರು ಅಂದ್ರೆ ಇವ್ರು ಏನೋ ತಪ್ಪು ಮಾಡ್ಯಾರ ಅಂತ ಅರ್ಥ. ವಿಶೇಷವಾಗಿ ಮಾಡ್ಯಾರ ನಮ್ಗೆ ಫೋನ್.
ಇದೇ ವಿಚಾರವನ್ನು ಉದ್ದೇಶಿಸಿ ಬಂಗಾರಿ ಕ್ಯಾಂಪಿನ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಮಾತನಾಡಿ, ಮೃತಪಟ್ಟ ಬಾಣಂತಿ ಮಹಿಳೆಯರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಸರ್ಕಾರ ನೀಡಬೇಕು ಹಾಗೂ ಗರ್ಭಿಣಿ ಮಹಿಳೆಯರಿಗೆ ಚಿಕಿತ್ಸೆ ಸರಿಯಾಗಿ ನೀಡದ ಕರ್ತವ್ಯ ಲೋಪ ಎಸಗಿದ ವೈದ್ಯರನ್ನು ಕೂಡಲೇ ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದರು.
ಕಣ್ಣೀರು ಹಾಕೋದ್ರಿಂದ ನಿಮಗೆ ನ್ಯಾಯ ಸಿಗೋದಿಲ್ಲ. ಇಂಥ ಒಂದು ಕರ್ನಾಟಕ ಸೇನೆಯ ಮುಖಾಂತರವಾಗಿ ನೀವು ಉಗ್ರ ಪ್ರತಿಭಟನೆ ಮಾಡಿ ಆ ವೈದ್ಯರು ಒಂದು ಏನು ನಿರ್ಲಕ್ಷ್ಯದಿಂದ ಈ ಸಾವಾಗಿದೆಯಲ್ಲ, ಅವರಿಗೆ ಆ ಒಂದು ವೈದ್ಯ ಒಂದು ಅವರು ಕೆಲಸದಿಂದ ತೆಗೆದು ಹಾಕಿ ಆ ಸಾವಿಗೆ ನ್ಯಾಯ ಯಾವಾಗ ಸಿಗ್ತದಪ್ಪ ಅಂತಂದ್ರೆ, ಅವರಲ್ಲಿ ಏನಾದರೂ ಒಂದು ಸರ್ಕಾರದಿಂದ ಆಗಿರ್ಬೋದು, ವೈದ್ಯರಿಂದ ಆಗಿರ್ಬೋದು, ಏನಾದರೂ ಒಂದು ಆ ಮನೆತನಕ್ಕೆ ಒಂದು ಸಹಾಯ ಹಸ್ತ ಚಾಚಿದ್ರಪ್ಪ ಅಂತಂದ್ರೆ ನಿಜವಾಗ್ಲೂ ಸಹಿತ ಆ ಮನೆತನ ಬೆಳೀತದೆ.
ನಂತರ ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ದಂಡಾಧಿಕಾರಿ ಅರುಣ್ ಹೆಚ್ ದೇಸಾಯಿ ಭೇಟಿ ನೀಡಿ ಮಾತನಾಡಿದರು.
ನಾವು ಇವತ್ತು ಮಧ್ಯಾಹ್ನ ನಡೆಯುವಂಥ ಮೀಟಿಂಗಲ್ಲಿ ಪ್ರಸ್ತಾಪ ಮಾಡ್ತೀವಿ. ಸೊ ಅವರ ಕುಟುಂಬಕ್ಕಾದಂಥ ಸಾವನ್ನಂತೂ ಯಾರು ಹಿಂದೆ ತೆಗೆದುಕೊಡಕ್ಕಂತೂ ಅಸಾಧ್ಯ ಅಸಾಧ್ಯ ಯಾರಿಗೂ ಸಾಧ್ಯ ಇಲ್ಲ. ಬಟ್ ಇನ್ನು ಮುಂದೆ ಯಾವುದೇ ರೀತಿ ಪೇಷಂಟಿಗೂ ಸಹ ತಾಲೂಕು ಆಸ್ಪತ್ರೆಗೆ ಯಾರು ಬಡವರು ಬರ್ತಾರೆ, ಯಾರು ಕೈಲಾಗದವ್ರು ಬರ್ತಾರೆ, ಅವ್ರಿಗೆ ಈ ರೀತಿ ಯಾವುದೇ ರೀತಿಯಲ್ಲೂ ಸಹ ಅಡಚಣೆಗಳು ವೈದ್ಯರ ಕಡೆಯಿಂದಾಗ್ಲಿ, ನರ್ಸ್ಗಳ ಕಡೆಯಿಂದಾಗ್ಲಿ ಅಥವಾ ಆಸ್ಪತ್ರೆ ಸಿಬ್ಬಂದಿ ಕಡೆಯಿಂದಾಗ್ಲಿ ಆಗದೆ ಇರೋ ರೀತಿಯಲ್ಲಿ ಖಂಡಿತ ನಾವು ನೋಡ್ಕೊಂತೀವಿ. ಈ ಘಟನೆಗಳು ಮರುಕಳಿಸದ ರೀತಿಯಲ್ಲಿ ಮಧ್ಯಾಹ್ನ ಡಿ ಎಚ್ ಅವರು, ಎ ಸಿ ಅವರು ಎಲ್ಲರೂ ಬರ್ತಾರೆ. ಕೂತ್ಕೊಂಡು ನಾವು ಸ್ಟ್ರಿಕ್ಟ್ ಆಗಿ ಆಕ್ಷನ್ಸ್ಗೆ ನಾವು ರೆಕಮೆಂಡ್ ಮಾಡ್ತೀವಿ.
ಮೃತಪಟ್ಟ ಮಹಿಳೆಯ ತಂದೆ ತಾಲೂಕು ದಂಡಾಧಿಕಾರಿಗಳ ಕಾಲಿಗೆ ಬಿದ್ದು ನ್ಯಾಯ ಕೇಳಿರುವುದು ಹೃದಯ ವಿದ್ರಾವಕ ಘಟನೆ ದುಃಖದಿಂದ ಕೂಡಿತ್ತು.